Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನಮ್ಮನೆ ಗೌರಿ ಗಣೇಶ ಹಬ್ಬದ ವ್ಲಾಗ್ ಹಾಕಿದ್ದೆ. ಗಣೇಶನ ವಿಸರ್ಜನೆ ಮಾಡಿ ಆಮೇಲೆ ಹಾಗೆ ಬರ್ತಾಯಿದ್ವಿ. ಇನ್ನು ನಮ್ಮ ನಾವಿರೋ ಅಪಾರ್ಟ್ಮೆಂಟ್ನಲ್ಲಿ ಇಲ್ಲಿ ಗಣೇಶನ ಕೂರಿಸಿದ್ರು. ಸೊ ಅದನ್ನು ನೋಡೋಕ್ಕಾಗಿರಲಿಲ್ಲ ಅಲ್ಲ, ಬೆಳಗ್ಗೆಯಿಂದ ನಾವಂತೂ ನಮ್ಮ ಮನೆಯಲ್ಲಿ ಬ್ಯುಸಿಯಾಗಿದ್ದರಿಂದ ಇಲ್ಲಿ ಬರ್ಲಿಕ್ಕೆ ಆಗಿರಲಿಲ್ಲ. ಸರಿ, ಹೇಗೋ ಹೋಗ್ತಾ ಇದ್ದೀವಲ್ಲ ಮನೆ ಕಡೆಗೆ, ಗಣೇಶನ ನೋಡಿಕೊಂಡು ಹೋಗೋಣ ಅಂತ ಹೇಳ್ಕೊಂಡು. ಇವತ್ತಿನ ದಿನ ಇನ್ನೊಂದೇನೆಂದರೆ, ಮೇಯ್ನ್ ಏನು ಹೇಳ್ರಿ, ಗಣೇಶ ಹಬ್ಬ ಅಂತ ಹೇಳಿದ್ರೆ ನಮ್ಮ ಸೋಮ್ ಹೇಳೋದೊಂದೇ, ತಲೆ ಮೇಲೆ ಎತ್ಬಿಡ್ರಿ, ತಲೆ ಮೇಲೆ ಎತ್ಬಿಡ್ರಿ ಅಂತ ಇರ್ತಾರೆ. ಯಾಕೆಂದರೆ ಗಣೇಶ ಹಬ್ಬದ ದಿನ ಚಂದ್ರನ ನೋಡಬಾರ್ದು, ದೋಷ ಅಂತ ಹೇಳಿ. ಸೊ ಆದ್ದರಿಂದ ಅದೊಂದು ಕಾನ್ಷಿಯಸ್ಸು, ತಲೆ ಮೇಲೆ ಎತ್ತು ನೋಡಬಾರ್ದು. ಹಾಗೆ ಇಲ್ಲೂ ಕೂಡ ತುಂಬ ಚೆನ್ನಾಗಿ ಗಣೇಶನ ಕೂರಿಸಿದ್ರು. ಅಲಂಕಾರನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು, ಇಷ್ಟ ಆಯಿತು. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅನ್ನೋ ಥರ ಅನ್ನಿಸ್ತು ನನಗೂ ಕೂಡ. ಸೊ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ ಅಂತ ಅಂದೆ. ಸೊ ಅವ್ನು ಕೂಡ ಹ್ಞೂ ಸರಿ ಅಂತಂದ್ರು. ಯಾಕೆಂದರೆ ಹಬ್ಬದ ಅಡುಗೆನೂ ಮಾಡಿದ್ದೆಲ್ಲ ಹಾಗಾಗೆ ಇತ್ತಲ್ವಾ. ಸೊ ಆದ್ದರಿಂದ ಇನ್ನು ರಕ್ಷಿತ್ ಬರಲಿಲ್ಲ. ನಾನು ಹೇಳ್ದಂಗೆ ಯಾರಾದರೂ ಒಬ್ಬರು, ಇಲ್ಲ ನಾನು ಬರಬೇಕಾಗಿತ್ತು, ಇಲ್ಲಾಂತಂದರೆ ರಕ್ಷಿತ್ ಬರಬೇಕಾಯ್ತು. ರಕ್ಷಿತ್ ಹೇಳ್ದ, ಅಮ್ಮ ನೀವೇ ಹೋಗಿ, ನಾನು ಮನೆಯಲ್ಲಿ ಇರ್ತೀನಿ ಅಂತ ಹೇಳ್ದ. ಸೊ ಆಯಿತು ಅಂತ ಹೇಳ್ಕೊಂಡು ಇವಾಗ ನಾನು, ಸೋಮ್, ಗಾನು, ಆಮೇಲೆ ಖುಷಿ ನಾಲ್ಕು ಜನ ಬಂದ್ವಿ. ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಆಮೇಲೆ ಮತ್ತೆ ಇವಾಗ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಆದರೆ ಹೋಗೋಷ್ಟೊತ್ತಿಗೆ ಖುಷಿ ಮನೆ ಕಾಣಿಸ್ತಿಲ್ಲ. ಫುಲ್ ಹುಡುಕಾಡ್ತಾ ಇದ್ದೀವಿ ಹುಡುಕಾಡ್ತಾ ಇದ್ವಿ. ಅವಳಿಗೆ ಆಟ ಜಾಸ್ತಿ, ಆಟ ಆಡಬೇಕು ಅವಳಿಗೆ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡ್ತಾ ಇದ್ಲು. ಅದ್ರಲ್ಲಿ ಗಾನು ಜೊತೇಲಿ ಇದ್ಲಲ್ಲ, ಫುಲ್ ಇನ್ನೂ ಜೋಶು ಅವಳಿಗೆ. ಸರಿ ಸೋ ಹೋಗಿ ಹುಡ್ಕೊಂಡು ಬಂದರು. ಸರಿ ನಡಿಯಮ್ಮ ಮನೆ ಕಡೆಗೆ ಹೋಗೋಣ ಅಂತಂದ್ವಿ. ಮತ್ತು ಅದಾದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಗಾನುಮ್ಮ ನೆಕ್ಸ್ಟ್ ಡೇನೇ ಅವರಮ್ಮ ಬಂದು ಕರ್ಕೊಂಡು ಹೋದರು. ಸರಿ ಅಂತ ಹೇಳ್ಬಿಟ್ಟು ಅವಳು ಕಳಿಸ್ಕೊಟ್ಟೆ. ಕಳಿಸ್ಕೊಡ್ಬೇಕಾದ್ರೆ ತುಂಬಾ ಬೇಜಾರಂತ ಅನ್ನಿಸ್ತಾಯಿತ್ತು ನನಗಂತೂ. ಅಯ್ಯೋ
ಬೇಜಾರು ಅನ್ನೋ ಥರ ಅನಿಸ್ತಾಯಿತ್ತು. ಹೆಂಗೋ ಒಂದು ಮೂರು ದಿನ ಇದ್ಲು, ಅದೇ ಒಂಥರ ಖುಷಿ. ಆದರೂ ಇನ್ನೊಂದು ದಿನ ಇನ್ನೊಂದು ಎರಡು ದಿನ ಇರಲಿ ಬಿಡು ಅಂತ ಅವ್ರ ಅಮ್ಮಂಗೆ ಹೇಳ್ದೆ. ಅವಳು ಇಲ್ಲ ಅಕ್ಕ ಸ್ಕೂಲಿಗೆ ಕಳಿಸ್ಬೇಕಲ್ಲ ಅಂದ್ಬಿಟ್ಟು ಅವಳು ಸಂಡೇನೇ ಕರ್ಕೊಂಡು ಸಂಜೆ ಹಾಗೆ ಬಂದು ಕರ್ಕೊಂಡು ಹೋದರು.
ಓಕೆ ಫ್ರೆಂಡ್ಸ್, ಇವಾಗ ಬಂದು ರೆಡಿ ಆಗಿ ಶಾಪಿಂದ ಬಂದು ರೆಡಿ ಆಗಿ ಬೇಗ ಬೇಗ ಪಟಪಟ ಅಂತ ಸೆವೆನ್ ಫಾರ್ಟಿ ಫೈವ್ ಆಯಿತು. ಕೀರ್ತಿ ಮಗನ ಬರ್ತಡೇ ಇದೆ ಇವತ್ತು. ಇನ್ವೈಟ್ ಮಾಡಿದ್ರೆ ಪಾಪ ಒಂದು ವಾರ ಅಲ್ಲ, ಒಂದು ಹದಿನೈದು ದಿನ ಇಪ್ಪತ್ತು ದಿನ. ಅಯ್ಯೋ ಖುಷಿ, ಪಾಪುಗೆ ಗಿಫ್ಟ್ ಅದು, ಪಾಪುಗೆ ಗಿಫ್ಟ್ ಅದು, ಬಬ್ರುಗೆ, ಬಬ್ರು ಅವನ ಹೆಸರು ಬಬ್ರು ಅಂತ. ಸೊ ಹಾ, ಅವನ ಹೆಸರು ಆದ್ರೆ ಕರಿಯೋದು ಬಬ್ರು.
ಕಿತ್ತಾಕ್ತಾಳೆ ಅದನ್ನ.
ನನ್ನ ಮಗಳು ಹೆಂಗ್ ರೆಡಿ ಆಗಿದ್ದಾಳೆ ಅಂತ ತೋರ್ಸಕ್ಕಾಗಲ್ಲ. ಅವಳು ರೆಡಿ ಆದಾಗಿಂದ ತುದಿಗಾಲ್ ನಿಂತ್ಬಿಟ್ಟವಳೆ, ಅವಳೆ ಮುಂದಾಗ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅವಳಿಗೆ ಹಂಗೇನೆ ಅವ್ರ ಅಪ್ಪನ ಥರ ರೆಡಿ ಆಗ ಪಟ್ ಅಂತ ಹೊಟ್ಬಿಡ್ಬೇಕು, ಕಾಯ ಗೀಯ ಸೀನ್ ಇಲ್ಲ. ಸೊ ಅದರಿಂದ ನಾನಿವಾಗ ಮ್ಯಾಕ್ಸಿ ಡ್ರೆಸ್ ಹಾಕೋ ಬರ್ಬೇಕಂತ ಕಂಪಲ್ಸರಿ ಹೇಳ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಬಂದು ಇವಾಗ ನಾನು ಹಾಕೊಂಡಿದ್ದ ಡ್ರೆಸ್ಸಲ್ಲೇ ಹೋಗ್ಬಿಡೋಣ ಸ್ಟುಡಿಯೋಯಿಂದ ಅಂತ ಅನ್ಕೊಂಡಿದ್ದೆ. ಆದ್ರೆ ಅವರಿಲ್ಲ, ನಿಖಿತಾ ಗೌನ್ ಹಾಕೋ ಬನ್ನಿ, ಈ ಥರ ಮ್ಯಾಕ್ಸಿ ಡ್ರೆಸ್ ಹಾಕೋ ಬನ್ನಿ ಅಂತ ಹೇಳಿದ್ರು. ಸರಿ, ಇದೇನು ಒಂದು ಎರಡು ಸರಿನೋ ಮೂರು ಸರಿನೋ ಹಾಕೊಂಡಿದ್ದೀನಿ ಅಷ್ಟೇನೆ. ಸರಿ ಆಯ್ತು ಬಿಡು, ಇದು ಹಾಕೊಳ್ಳೋಣ ಅನ್ಕೊಂಡು ಇವಾಗ ಹೊರಟಿದ್ದೀನಿ. ಸೊ ಬನ್ನಿ ಹೊರಡುವ ಕೀರ್ತಿ ಮಗನ ಬರ್ತಡೇ ಪಾರ್ಟಿಗೆ, ಓಕೆನಾ? ಎಂಟು ಗಂಟೆ ಅಷ್ಟೊತ್ತು ಬನ್ನಿ ನಿಖಿತಾ, ಆದರೂ ಇನ್ನೂ ಇಲ್ಲೇ ಆಗೋಯ್ತು ಏಳು ಮುಕ್ಕಾಲು. ಆ್ಯಂಡ್ ಇವತ್ತೇನೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಗಣೇಶ ಗಣೇಶ ವಿಸರ್ಜನೆ ಕೂಡ ಇದೆ. ಸೊ ಅದಕ್ಕೂ ಅಟೆಂಡ್ ಆಗಬೇಕು. ಸೊ ಅದರಿಂದ ಅದು ಮುಗಿಸ್ಕೊಂಡು ಅದು ಒಂದು ಸ್ವಲ್ಪ ಹೋಗಿ ಬರೋಣ, ಓಕೆನಾ? ಸೊ ಬನ್ನಿ ಹೊರಡುವ. ಡ್ಯಾನ್ಸ್ ಆಡ್ದವ್ರೆ ನೋಡಿ ಇಲ್ಲಿ. ಏ ಕುಶಿಮ ಕುಶಿಮ ನೋಡಿ ಹೆಂಗ್ ರೆಡಿ ಆಗಿದ್ದಾಳೆ ಅಂತ.
Happy happy birthday to you. ಚಿನ್ನ, ಯಾರ್ದು ಬರ್ಡೇ? ಬಬ್ರುದು.
ಬಬ್ರು
ಹ್ಯಾಪಿ ಬರ್ಡೇ ಬಬ್ರು. Happy birthday, happy birthday to you.
ಅಲ್ಲಿ ಮುದ್ದು ಮಗಳು ರೆಡಿ ಆಗ್ಬಿಟ್ಟೈತೆ ಫುಲ್. ನೀ ಕುಶಿಮ ಹಾ
ಹಾ, ಎಲ್ಲಿ?
ಅಯ್ಯೋ, ಹಾಯ್ ಮಾಡು ಎಲ್ರಿಗೂ, ಹಾಯ್ ಮಾಡು, ಹಾಯ್ ಹಾಯ್.
ಹಾಯ್ ಹಾಯ್.
ಆಗ್ಲೇ ಗಣೇಶ ವಿಸರ್ಜನೆ ಮಾಡಕ್ಕೆ ರೌಂಡ್ ಬರ್ತಾ ಇದ್ದಾರೆ ಆಗ್ಲೇ ಅಲ್ಲಿ. ನಾವಿನ್ನೂ ಲೇಟ್ ಆಗುತ್ತೆ ಅನ್ಕೊಂಡ್ವಿ, ಆದ್ರೆ ಇಲ್ಲ ಬೇಗ ಬರ್ತಾ ಇದ್ದಾರೆ.
ಖುಷಿ ಇಟ್ಕೋ, ಖುಷಿ ಇಟ್ಕೋ ನಿಕ್ಕಿ, ಖುಷಿ ಇಟ್ಕೋ.
ಇಲ್ಲಿ ಕುಶಿಮಾ, ಇಲ್ವಾ? ಇಲ್ಲಿ ಪಪ್ಪ, ಮುತ್ತು ಪಪ್ಪ ಅಲ್ಲಿ. ಹತ್ರಿ ಹತ್ರಿ. ಇಲ್ಲಿ ನಮ್ಮ ಶಾಪಿನ ಓಪನ್ ಆಗೇ ಇದೆ. ಅಲ್ಲಿ ಇರು ಏನೋ ಓಪನ್ ಮಾಡ್ಕೊಂಡಿದ್ದಾರೆ.
ಇನ್ನು ಫಂಕ್ಷನ್ ಆಗಲೇ ಶುರು ಆಗಿಬಿಟ್ಟಿದ್ಯೇನೋ ಅಂದ್ಕೊಂಡೆ ಹೋಗ್ತಾಯಿದ್ವಿ. ಆದರೆ ಕೀರ್ತಿ ಇಲ್ಲ ನಿಖಿತಾ ಬನ್ನಿ ಪರವಾಗಿಲ್ಲ, ಎಂಟು ಗಂಟೆ ಆದರೂ ಪರವಾಗಿಲ್ಲ, ಕೇಕ್ ಎಂಟು ಗಂಟೆ ಕಟ್ ಮಾಡೋದಾಗುತ್ತೆ ಬನ್ನಿ ಅಂತಂದ್ವಿ. ಸರಿ ಎಂಟು ಗಂಟೆ ಆಗಿತ್ತು, ಹೋದ್ವಿ. ಇಲ್ಲಿ ಹೋಗ್ತಿದ್ದಂಗೆ ಏನೋ ನೆನಪಾಯಿತು, ಏನು ಅಂತ ಲಾಸ್ಟಲ್ಲಿ ಹೇಳ್ತೀನಿ ಆಯಿತಾ. ಸೊ ಇಲ್ಲೇನಂದರೆ ನನಗೆ ಕೀರ್ತಿ ಒಬ್ಬರೇ ಗೊತ್ತಿರೋದು, ಅದು ಬಿಟ್ಟರೆ ಇನ್ಯಾರೂ ಗೊತ್ತಿಲ್ಲ. ಇವಾಗ ಇವರು ಅವ್ರ ಫ್ಯಾಮಿಲಿ ಜೊತೆ ಮಾಡಬೇಕು. ಇವರು ಇಷ್ಟು ದಿನ ಅಲ್ಲಿದ್ರಲ್ವ, ಆಸ್ಟ್ರೇಲಿಯಾದಲ್ಲಿ ಅಲ್ಲಿದ್ರಲ್ವಾ, ಅಲ್ಲಿಂದ ಬಂದಮೇಲೆ ಇದು ಬಬ್ರದು ಮೂರನೇ ವರ್ಷದ ಬರ್ತಡೇ ಫ್ಯಾಮಿಲಿ ಜೊತೆನೇ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿರೋದು. ಇನ್ನು ಕೀರ್ತಿಯವ್ರ ಹಸ್ಬೆಂಡ್ ಅಲ್ಲೇ ಇದ್ದಾರೆ, ಬಂದಿಲ್ಲ. ಸೊ ಇವ್ರು ಇವ್ರ ಫ್ಯಾಮಿಲಿ ಜೊತೆಗೆ ಮಾಡ್ತಿರೋದ್ರಿಂದ ಇವ್ರ ಫ್ಯಾಮಿಲಿಯವ್ರು ಯಾರು ನಂಗೆ ಗೊತ್ತಿಲ್ಲ, ಕೀರ್ತಿಯವ್ರು ಒಬ್ಬರೇ ಗೊತ್ತಿರೋದು. ನಾನು ಯಾರು ಅಂತ ಆಲ್ಮೋಸ್ಟ್ ಇಲ್ಲಿ ಯಾರಿಗಾರು ನಮ್ಮ ವ್ಲಾಗ್ಸ್ ನೋಡೋರಿದ್ರೆ ಗೊತ್ತಿರ್ತಾರೆ. ಹಾಗೆ ಕೀರ್ತಿಯವ್ರ ತಂಗಿ ಅವ್ರು ಅಲ್ಲೇ ಸಿಕ್ಕಿದ್ರು, ಅವರು ಕೂಡ ನನ್ನನ್ನು ಮಾತಾಡ್ಸಿದ್ರು. ಕೀರ್ತಿಯವ್ರ ತಂಗಿ ಇಬ್ಬರಿದ್ದಾರೆ, ಸೊ ಅವರು ಕೂಡ ಮಾತಾಡ್ಸಿದ್ರು, ಖುಷಿ ಅಂತ ಅನ್ನಿಸ್ತು. ಇನ್ನು ಫೋಟೋ ಅವ್ರ ಫೋಟೋ ಸೆಷನ್ ನಡೀತಾ ಇತ್ತು, ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ರು. ಕೇಕ್ ಕಟಿಂಗ್ ಇನ್ನೂ ಮಾಡಿರಲಿಲ್ಲ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ಗಳು, ಫ್ಯಾಮಿಲಿ ಮತ್ತು ಅವ್ರ ಫ್ರೆಂಡ್ಸ್ಗಳನ್ನ ಕರೆದಿರೋದು ಅಂತ ಹೇಳ್ತಾಯಿದ್ರು. ಏನು ಗೊತ್ತಾ, ನಮಗೆ ಈ ಪರಿಚಯ ಇಲ್ಲ ಅನ್ನೋರ್ ಫಂಕ್ಷನ್ಗೆ ಹೋಗೋದಕ್ಕೆ ಒಂಥರ ಮುಜುಗರ ಮುಜುಗರ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ನಾನು ಯೂಶ್ವಲಿ ಹಾಗೇನೆ, ಮತ್ತು ನಂಗೆ ಪರಿಚಯ ಇಲ್ಲದೆ ಇರೋರ ಮನೆ ಫಂಕ್ಷನ್ಗೆ ನಾನು ಯಾರ ಮನೆಗೂ ಹೋಗೋದಿಲ್ಲ ಆ್ಯಕ್ಚುಲಿ. ಆದರೆ ಕೀರ್ತಿ ಗೊತ್ತಿಲ್ಲ, ತುಂಬ ಏನೋ ಕ್ಲೋಸ್ ಆಗಿಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅಷ್ಟು ಕರೀತಾರೆ, ಅಷ್ಟು ಇಷ್ಟಪಡ್ತಾರೆ ನಮ್ಮನ್ನೆಲ್ಲ ಅಂತ ಹೇಳ್ಕೊಂಡು ಹೋದ್ವಿ. ಹೋಗ್ತಿದ್ದಾಗೇ ನಾವು ಒಂದಷ್ಟು ಫೋಟೋ, ನಾನು ಕೀರ್ತಿ ಆಗಿರ್ಬೋದು, ಆಮೇಲೆ ನಾನು ಸೋಮ್ ಖುಷಿ ಎಲ್ರೂ ಫೋಟೋ ತೆಗೆಸ್ಕೊಂಡ್ವಿ. ಚಂದ ಅಂತ ಅನ್ನಿಸ್ತು, ಒಂಥರ ಹೊಸ ಥರ ಅನ್ನಿಸ್ತು. ಏನು ಖುಷಿಮಾ ಕೇಳಬೇಕಾ, ಅಯ್ಯೋ ಅವಳಿಗೆ ನಾನು ಹೇಳ್ತೀನಲ್ಲ ಯಾವಾಗಲೂ, ಅವಳಿಗೆ ಈ ಥರ ಫ್ರಾಕ್ಗಳು ಹಾಕಿದ್ರೆ ಅವಳಿಗೆ ತುಂಬ ಇಷ್ಟ. ಅವಳು ಅವಳಿಗೇನೋ ಚೆನ್ನಾಗಿ ರೆಡಿ ಆಗಿತ್ತು ಅಂತ ಅನ್ಸಿದ್ರೆ ಅವಳಿಗೊಂಥರ ಖುಷಿ. ಅದರಲ್ಲಿ ಈ ಫ್ರಾಕ್ಗಳು ಹಾಕ್ಬಿಟ್ರೆ ಮಾತ್ರ ಅದನ್ನು ಎತ್ತೆತ್ತು ಎತ್ತೆತ್ತು ಹಿಂಗೆ ಕುಣಿಸ್ತಿರ್ತಾಳೆ, ಆ ಕಡೆ ಈ ಕಡೆ ತಿರುಗ್ತಿರ್ತಾಳೆ. ಈ ಫ್ರಾಕು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು, ಬ್ಲ್ಯಾಕ್ ಕಲರ್ ಹಾಕಿದ್ದೆ ಅಲ್ಲ. ಇನ್ನು ಕೀರ್ತಿ ಮಗಳು ಕೂಡ ಬ್ಲ್ಯಾಕ್ ಕಲರ್ನೇ ಡ್ರೆಸ್ ಹಾಕ್ಕೊಂಡಿದ್ಲು, ಅವಳು ಕೂಡ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಇನ್ನು ಬಬ್ರು ಬಂದು ರಕ್ಷಿ ಖುಷಿ ಮತ್ತು ಬಬ್ರು ಇಬ್ಬರು ಒಂದೇ ಸ್ಕೂಲಿಗೆ ಹೋಗೋದು, ಆದ್ದರಿಂದ ಸ್ವಲ್ಪ ಪರಿಚಯ ಇದ್ದಾರೆ.
ಆದ್ದರಿಂದ ಅವರು ಮತ್ತು ಯಾರು ಖುಷಿ ಮತ್ತು ಬಬ್ರು ಅವರು ಕೂಡ ಆಟ ಆಡ್ತಾಯಿದ್ರು. ಆದರೆ ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಆದ್ದರಿಂದ ಸ್ವಲ್ಪ ಹುಷಾರಿಲ್ಲ ಅಂತ ಗೊತ್ತಲ್ವ ಮಕ್ಕಳು ಹೆಂಗೆ ಇದು ಮಾಡ್ತಾ ಇರ್ತಾರೆ. ಇನ್ನು ಇದೆಲ್ಲ ಕಾಪಿರೈಟ್ ಬರುತ್ತೆ ಸಾಂಗ್ಸ್ ಹಾಕ್ಬಿಟ್ರೆ. ಆದ್ದರಿಂದ ನಾನು ಸಾಂಗ್ಸ್ ಎಲ್ಲ ಮ್ಯೂಟ್ ಮಾಡಿದ್ದೀನಿ. ನನ್ನ ಮಗಳು ಡ್ಯಾನ್ಸ್ ನೋಡೋದ್ರಲ್ಲೇ ಈ ಅಮ್ಮಂದಿರಿಗೆ, ಅಪ್ಪ ಪೇರೆಂಟ್ಸ್ಗಳಿಗೆ ಯಾವಾಗ್ಲೂ ಏನು ಅಂತಂದರೆ ಒಂಥರ ಈ ಡ್ಯಾನ್ಸ್ ಮಾಡ್ಬೇಕಾದ್ರೆ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ. ಈ ಫ ಸ್ಕೂಲ್ ಫಂಕ್ಷನ್ಗಳಲ್ಲಿ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರೆ ಅಪ್ಪ ಅಮ್ಮ ಹೆಂಗೆ ಈ ಬಾಯಿ ಬಿಟ್ಕೊಂಡು ಈ ಅಂತ ಹಿಂಗೆ ನೋಡ್ತಾ ಇರ್ತಾರೆ, ಹಾಗೆ ನಾನು ಕೂಡ ನನ್ನ ಮಗಳು ಡ್ಯಾನ್ಸ್ ಮಾಡೋದನ್ನ, ಏನು ಡ್ಯಾನ್ಸ್ ಅಂತಲ್ಲ, ಅವಳು ಒಂಥರ ಎಂಜಾಯ್ ಮಾಡ್ಕೊಂಡು ಕುಣಿತಾ ಇದ್ಲಲ್ಲ, ಅದನ್ನೇ ಈ ಅಂತ ನೋಡ್ಕೊಂಡು ನಾನು ಕೂಡ ನಿಂತ್ಕೊಂಡಿದ್ದೆ. <laughs> ಇನ್ನು ಎಲ್ಲರೂ ಕೂತ್ಕೊಂಡಿದ್ವಿ, ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ರು. ನನ್ನ ಮಗಳಿಗೆ ಹೊಟ್ಟೆ ಹಸ್ದ್ಬಿಟ್ಟಿದೆ ಅಷ್ಟು ಬೇಗ. ಅಲ್ಲಿ ಇದು ಕೇಟ್ರಿಂಗಲ್ಲಿ ಕೇಟ್ರಿಂಗ್ ಮಾಡಿಸಿದ್ರು ಯಾರು ಕೀರ್ತಿ ಅಡುಗೆಗಳನ್ನ. ಸೊ ಊಟ ನೋಡಿಬಿಟ್ಲಲ್ಲ, ಅಲ್ಲಿ ಘಮ ಘಮ ಅಂತ ಮಂಚೂರಿ ಮಾಡಿಸಿದ್ರು, ಸ್ಮೆಲ್ ಬರ್ತಾ ಇದೆಯಲ್ಲ ಘಮ ಘಮ ಅಂತ. ಅವಳು ಅಲ್ಲೋಗಿ ಅಪ್ಪ ನಂಗೆ ಅದು ಕುಡಿ ಕುಡಿ ಅಂತ ನಮಗೆ ಒಂಥರ ಅಲ್ಲಿ ಹೋಗಿ ಕೊಡ್ಸೋಕ್ಕೆ ಲಾಸ್ಟಿಗೆ ಸೋಮ್ ಹೋಗ್ಬಿಟ್ಟು ಅಲ್ಲಿ ಪಾಪಡ್ ಇಟ್ಟಿದ್ರು. ಪಾಪಡ್ ಒಂದೆರಡು ಪಾಪಡ್ ಕೊಟ್ಟು ಕರ್ಕೊಂಡು ಬಂದರು. ಸರಿ ತಿಂತಾರು ನಿಧಾನಕ್ಕೆ ಅಂತ ಹೇಳಿ. ಸೊ ಅದನ್ನು ತಿನ್ಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಇದು ಮಾಡ್ತಾಯಿದ್ಲು. ಹಾಗೆ ಜ್ಯೂಸ್ ಎಲ್ಲ ತಂದು ಕೊಟ್ಟರು. ಆಮೇಲೆ ಕೀರ್ತಿ ಫ್ರೆಂಡ್ಸ್ಗಳು ಕೂಡ ಅಷ್ಟೇ ಒಂದು ಸ್ವಲ್ಪ ಜನ ಬಂದು ಎಲ್ಲರೂ ಮಾತಾಡ್ಸ್ತಾಯಿದ್ರು. ಇನ್ನು ಕೀರ್ತಿರ ಹಸ್ಬೆಂಡ್ ಇವರು ಅಲ್ಲಿಂದ ವಾಟ್ಸಪ್ ಕಾಲ್ ಮಾಡಿದರು, ತೋರಿಸ್ತಾಯಿದ್ರು ಯಾರ್ಯಾರು ಬಂದಿದ್ದಾರೆ, ಫಂಕ್ಷನ್ ಹೆಂಗೆ ಹೆಂಗೆ ನಡೀತಾ ಇದೆ ಅಂದ್ಬಿಟ್ಟು ಕೀರ್ತಿ ಅವರು ವಾಟ್ಸಪ್ ಕಾಲಲ್ಲಿ ತೋರಿಸ್ತಾಯಿದ್ರು. ಹಾಗೆ ಇನ್ನು ನಾವು ಕೂಡ ಜ್ಯೂಸ್ ಕುಡ್ಕೊಂಡು ಸುಮ್ಮನೆ ಒಂದು ಸ್ವಲ್ಪ ಅದಂಗೆ ಟೈಮ್ ಸ್ಪೆಂಡ್ ಮಾಡ್ತಾ ಕೂತ್ಕೊಂಡಿದ್ವಿ. ರಕ್ಷಿತ್ ಕೂಡ ಅವನು ಗಣೇಶ ವಿಸರ್ಜನೆ ಮಾಡ್ತಿದ್ರಲ್ಲ ಅಲ್ಲಿದ್ದ, ಅವನಿಗೆ ಫೋನ್ ಮಾಡಿ ಕರೆದೆ, ಬಾರೋ ಕೀರ್ತಿ ಕೇಳ್ತಾನೆ ಇದ್ರು, ಎಲ್ಲಿ ರಕ್ಷಿತ್ ಎಲ್ಲಿ ನಿಖಿತಾ ಅಂತ ಕೇಳ್ತಾನೆ ಇದ್ರ. ಸರಿ ಬಾ ರಕ್ಷಿತ್ ಇಲ್ಲೇನೆ ಅಂತ. ಇವಾಗ ಇದು ಇದೆಯಲ್ಲ ಕ್ಲಬ್ ಹೌಸ್, ಇದ್ರ ಮುಂದೆನೇ ಗಣೇಶ ವಿಸರ್ಜ ವಿಸರ್ಜನೆ ಕೂಡ ಮಾಡೋದು. ಆದ್ದರಿಂದ ಬರೋ, ಇಲ್ಲ ಲಾಸ್ಟಿಗೆ ಬರ್ತೀಯ ಅಲ್ಲಿಗೆ ಬಾ, ಇಲ್ಲ ಅಂತಂದರೆ ಇವಾಗಲೇ ಬರೋಂಗಿದ್ರೆ ಬಾ ರಕ್ಷಿತ್ ಅಂತ ಅಂದೆ ಅವನಿಗೆ. ಅವನ ಬರಲ್ಲ ಅಮ್ಮ ನಾನು ಮನೆಗೆ ಹೋಗ್ತೀನಿ ಅಂತ ಇದ್ದ. ಇಲ್ಲ ಬಾ ರಕ್ಷಿತ್ ಅಂತ ಹೇಳ್ಬಿಟ್ಟು ಆಮೇಲೆ ಕರೆಸ್ಕೊಂಡೆ. ಕುಶಿಮಾ ಅದು ನನ್ನ ಸೀಮಂತ ಆಗಿರ್ಬೋದು ಮತ್ತು ಕುಶಿಮಾ ನಾಮಕರಣ ಕೂಡ ಇಲ್ಲೇ ಮಾಡಿದ್ದು. ಇಲ್ಲೇ ಮಾಡಿದ್ರಿಂದ ಆ ಟೈಮ್ನಲ್ಲಿ ಆಂಟಿ ಆಮೇಲೆ ಮಮ್ಮಿ ಎಲ್ಲರೂ ಕೂಡ ಇದ್ದರು. ನನಗೂ ಅದು ಆ ಫೀಲ್ ಆಗ್ತಾಯಿತ್ತು. ಆ್ಯಕ್ಚುಲಿ ನಾವು ಕುಶಿಮಾದ ಬರ್ತಡೇನ ಇಲ್ಲೇ ಮಾಡಬೇಕಾಗಿತ್ತು, ಫಸ್ಟ್ ಇಯರ್ ಬರ್ತಡೇ ಮಾಡಬೇಕಾಗಿತ್ತು. ಆದರೆ ಆಂಟಿ ತೀರೋಗಿದ್ರಿಂದ ನನಗೆ ಮಾಡೋದಕ್ಕೆ ಆಗಲಿಲ್ಲ. Second day second year first year birthday ಮಾಡಬೇಕಂತ ಆಗಲಿಲ್ಲ. ಸೆಕೆಂಡ್ ಇಯರ್ ಬರ್ತಡೇ ಮಾಡೋಣ ಅಂತ ಅಂದ್ಕೊಂಡ್ವಿ. ಆವಾಗಲೂ ಕೂಡ ಆವಾಗ ಅಮ್ಮ ತೀರೋದ್ರು, ಮಾಡೋಕ್ಕಾಗಲಿಲ್ಲ. ಅದೇ ಅನ್ಕೊತಾ ಇದ್ದೆ ನಾನು, ಅಯ್ಯೋ ನನ್ನ ಮಗಳದ್ದು ಬರ್ತಡೇ ಇಲ್ಲಿ ಮಾಡ್ಬೇಕು ಅಂದ್ಕೊಂಡಿದ್ದೆ, ಆಗಲಿಲ್ವಲ್ಲ. ಆಂಟಿ ಅಮ್ಮ ಎಲ್ಲರೂ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ನಾವು ಈ ಥರ ಮಾಡ್ಬೋದಾಗಿತ್ತಲ್ವಾ ಅಂತ ಅದೊಂದು ಫೀಲು. ಮತ್ತೆ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲ್ಲ, ಇನ್ನು ಮೂರನೇ ವರ್ಷದ ಬರ್ತಡೇ ಮಾಡ್ಬೋದು. ಆದರೆ ಆ ಅಮ್ಮ ಮತ್ತು ಆಂಟಿ ಇರೋದಿಲ್ವಲ್ಲ, ಅದು ಮಿಸ್ ಮಾಡ್ಕೊಂಡಿರೋ ಥರ ಅಲ್ವಾ ಅನ್ನೋ ಥರ ಅದು ಬೇಜಾರಾಗ್ತಾಯಿತ್ತು ನನಗೆ. ಅದೇ ಅವರು ಫ್ಯಾಮಿಲಿ ಜೊತೆ ಎಲ್ಲ ಕೇಕ್ ಕಟ್ ಮಾಡ್ತಾ ಮಾಡಿಸ್ತಾ ಇರ್ಬೇಕಾದ್ರೆ ಅದೊಂದು ನನಗೆ ಆ ಫೀಲ್ ಆಗ್ತಾ ಇತ್ತು ನನಗೆ. ಹಾಗೆ ನಿಂತ್ಕೊಂಡು ಯೋಚನೆ ಮಾಡ್ತೀನಿ ಮಾಡ್ತೀನಿ ಇನ್ನು ನಾವು ಊಟಕ್ಕೆ ಒಂದು ಸ್ವಲ್ಪ ನಿಧಾನಕ್ಕೇನೆ ನಿಂತ್ಕೊಂಡ್ವಿ. ಲೇಟಾಗಿ ಬಂದಿರೋರೆಲ್ಲ ಫಸ್ಟ್ ಪಾಪ ದೂರ ದೂರದಿಂದ ಬಂದಿರ್ತಾರಲ್ವ, ಅವರೆಲ್ಲ ಫಸ್ಟು ಮಾಡ್ಕೊಂಡು ಹೋಗ್ಬಿಡ್ಲಿ, ಆಮೇಲೆ ನಾವು ಇಲ್ಲೇ ಇರೋದ್ರಿಂದ ನಾವು ಅಪಾರ್ಟ್ಮೆಂಟಲ್ಲಿ ನಿಧಾನಕ್ಕೆ ನೋಡೋಣ ಅಂತ. ಊಟ ಮಾತ್ರ ಸಖತ್ತಾಗಿತ್ತು ಎಲ್ಲನೂ. ಪನ್ನೀರ್ ಗ್ರೇವಿ, ರುಮಾಲ್ ರೋಟಿ, ಆಮೇಲೆ ಚಪಾತಿ, ಹಾಗೆ ನನಗೆ ಆಲೂ ಕಬಾಬ್ ಮಾಡಿದರು, ಅಪ್ಪ ಸಖತ್ತಾಗಿತ್ತು ಅದಂತೂ. ಆಮೇಲೆ ಪಲಾವ್, ಅದಕ್ಕೆ ಒಂದು ಸಾಗು ಥರ ಮಾಡಿದರು, ಪಲಾವ ಗೀ ರೈಸ ಮರ್ತೋಗ್ಬಿಟ್ಟಿದ್ದೀನಿ. ಹಾಗೆ ಗೋಬಿ ಕೂಡ ಇತ್ತು, ಅಂದರೆ ಇದು ಬೇಬಿ ಕಾರ್ನ್ ಮಂಚೂರಿ ಇತ್ತು, ಸಾರಿ ಹೇಳೋದ್ರಲ್ಲಿ ಏನೇನೋ ಮಿಸ್ಟೇಕ್ ಆಗ್ತಾಯಿದೆ ಅನಿಸುತ್ತೆ. ಆಮೇಲೆ ಪಾಪಡ್, ರಸಮ್ ರಸಮ್ ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ಕರ್ಡ್ ರೈಸ್, ಈ ಥರ ಎಲ್ಲ ಊಟ ಚೆನ್ನಾಗಿತ್ತು. ರಕ್ಷಿತ್ ಲಿಮಿಟಲ್ಲಿ ತಿಂದ ಅವನು. ಯಾಕೋ ರಕ್ಷಿತ್ ಅಂತ ಹೇಳ್ದೆ, ಇಲ್ಲಮ್ಮ ಸಾಕು ನನಗೆ ಅಂತ ಅಂದ. ಯಾಕಂದರೆ ಅವನಿಗೆ ಹುಷಾರಿರಲಿಲ್ಲ ಅಲ್ವಾ, ಅದರಿಂದ ಸ್ವಲ್ಪ ಲಿಮಿಟಲ್ಲೇ ಅವನು ಊಟ ಮಾಡ್ದ. ಇನ್ನು ಶುರು ಆಯಿತು, ಬಬ್ರು ಒಂದು ಸ್ವಲ್ಪ ಸ್ಟಡಿಗೆ ಆದ. ಇವಾಗ ಇಬ್ರು ಡ್ಯಾನ್ಸ್ ಆಡ್ತಾ ಇದ್ದಾರೆ. ಲಾಸ್ಟಿಗೆ ಊಟ ಎಲ್ಲ ಆದಮೇಲೆ ಕೇಕ್ ಕಟ್ ಮಾಡಿ ಕಡಿ ಕಟ್ ಮಾಡಿ ಎಲ್ರಿಗೂ ಕೊಡ್ತಾಯಿದ್ರು. ಖುಷಿ ನನಗೂ ಬೇಕು ಅಂತ ಹಠ ಮಾಡ್ತಾಯಿದ್ಲು, ಒಂದು ಪೀಸ್ ತಂದು ಕೊಟ್ಟೆ. ಇವನು ಇವನೇ ಒಂಥರ ಡ್ಯಾನ್ಸು, ಅವಳು ಲಂಗ ಕುಣಿಸ್ಕೊಂಡು ಕುಣಿಸ್ಕೊಂಡು ಕುಂಡಿ ಕುಣಿಸ್ಕೊಂಡು ಕುಣಿಸ್ಕೊಂಡು ಅವಳು ಡ್ಯಾನ್ಸ್ ಆಡ್ತಾಯಿದ್ಲು. ಸೊ ಒಂಥರ ಎಂಜಾಯ್ ಮಾಡಿದ್ವಿ. ಸಿಂಪಲಾಗಿ ಸ್ವೀಟಾಗಿತ್ತು, ಚೆನ್ನಾಗಿತ್ತು ಒಂಥರ. ನಾವು ಕೂಡ ಅವ್ರ ಫ್ಯಾಮಿಲಿಯವ್ರ ಜೊತೆಗೆ ಸೇರಿಕೊಂಡು ಜಾಯ್ನ್ ಆಗಿರೋ ಥರ ಆಯಿತು. ಕೆಲವು ಕೆಲವರು ಹೊಸಬ್ರು ಪರಿಚಯ ಆದರು, ಹೀಗಿತ್ತು. ಇನ್ನು ನಾವು ಕೂಡ ಮನೆ ಕಡೆಗೆ ಹೊರಡಬೇಕಾಗಿತ್ತು. ಆದ್ದರಿಂದ ಕೀರ್ತಿಗೆ ಹೇಳ್ತಾ ಇದ್ವಿ, ಕೀರ್ತಿ ಹೊರಡ್ತೀವಿ ಬ ಕೀರ್ತಿ ಬಾಯ್ ಅಂತ ಹೇಳ್ತಾ ಇದ್ವಿ. ಕುಶಿಮಾ ಇಲ್ಲಿ ಅರೇಂಜ್ ಮಾಡಿದ್ರಲ್ಲ ಅದನ್ನೆಲ್ಲ ಲೈಟಿಂಗ್ಸ್ ಎಲ್ಲ ನೋಡಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ಲು. ಅವಳಿಗೊಂಥರ ಇದೆಲ್ಲ ಖುಷಿ ಅವಳಿಗೆ. ಮತ್ತು ಮೂ ಒಂಥರ ಅಯ್ಯೋ ಏನು ಅವ್ರ ಹತ್ರ ಹೋಗಲ್ಲ ಇವ್ರ ಹತ್ರ ಹೋಗಲ್ಲ ಆ ಥರ ಎಲ್ಲ ಅವಳು ಇದು ಮಾಡ್ಕೊಳ್ಳೋದಿಲ್ಲ, ಆರಾಮಾಗಿ ಯಾರೇ ಕರೆದ್ರೂ ಹೋಗ್ತಾಳೆ. ಇನ್ನು ಅದೇ ಬಾಯ್ ಹೇಳ್ತಾಯಿದ್ದೆ. ಆಮೇಲೆ ರಿಟರ್ನ್ ಗಿಫ್ಟ್ ಅಂದ್ಬಿಟ್ಟು ಇವಳಿಗೆ ಯಾರಿಗೆ ಖುಷಿಮಾಗೆ ಕೊಟ್ಟರು. ಅವಳು ಹೆಂಗೆ ಗೊತ್ತಾ, ಈಸ್ಕೊಂಡಿದ ತಕ್ಷಣವೇ thank you ಅಂತ ಕೈ ಮುಗಿಯೋ ಥರ ತೋರಿಸ್ತಾ ಇತ್ತು. ಎಷ್ಟು ಚೆನ್ನಾಗಿ ಕೈ ನೋಡಿ ಇವಾಗ ತೋರಿಸ್ತೀನಿ, thank you ಅಂತ ಕೈ ಮುಗಿತಾಳೆ ನೋಡಿ, thank you ಅಂತ ಕೈ ಮುಗೀತು. ನನಗೆ ಆಶ್ಚರ್ಯ ಆಗೋಯಿತು. ಯಾರೇ ಅಷ್ಟೇ ಹೊಸಬ್ರು ಯಾರಾದರೂ ಹಾಯ್ ಖುಷಿ ಅಂದರೆ ಸಾಕು, ನಮಸ್ತೆ ಅಂತ ಕೈ ಮುಗಿತಾಳೆ. ಒಂದು ಸರಿ ಅನಿಸುತ್ತೆ, ಯಪ್ಪ ಎಷ್ಟು ಖುಷಿ, ಎಷ್ಟು ಬುದ್ಧಿ ಇದೆ ಮಕ್ಕಳಿಗೆ, ಇವಾಗಿನ ಕಾಲದ ಮಕ್ಕಳಿಗೆ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಸೊ ಇನ್ನು ನಾವು ಕೀರ್ತಿಗೆ ಬಂದ್ಬಿಟ್ಟು ಹೊರಟ್ವಿ.
ಕರೆಕ್ಟಾಗಿ ಟೂ ಇಯರ್ಸ್ ಮುಂಚೆ ನನ್ನ ಮಗಳು ಇದೇ ಥರ ಸೇಮ್ ಹೆಚ್ಚಾಕ್ಸಿದ್ವಿ.
ಖುಷಿ ಫೋಟೋ ಐತೆ.
ಖುಷಿ ನಾಮಕರಣದ ದಿನ ನಾಲ್ಕೂವರೆ ತಿಂಗಳು ಪಾಪು ಅವಾಗ ಅವಳು. <laughs> ಪಪ್ಪ ನಡೀರಿ ಹೋಗೋಣ ಅಂತ ಹೇಳ್ತಾರೆ.
ಹಾ ಹೋಗೋಣ,
ರಕ್ಷಿತ್ ಜೊತೆ ಹೋಗು.
ರಕ್ಷಿ ಜೊತೆ ಹೋಗು, ಬಾಯ್.
ಇಲ್ಲ, ಪೆಟ್ರೋಲ್ ಕಮ್ಮಿ ಆಗಿದೆ. ಓಕೆ, ಗಣೇಶ ವಿಸರ್ಜನೆ ಮಾಡಿಬಿಟ್ರು. ಒಂಬತ್ತುವರೆ ಟೈಮು, ಬೇಗನೆ ಮಾಡಿದ್ದಾರೆ ಈ ಸರಿ, ಜಾಸ್ತಿ ಟೈಮ್ ಎಲ್ಲ ತಗೊಂಡಿಲ್ಲ. ಓಕೆ, ಈ ಕಡೆಯಿಂದ ಹಿಂಗೆ ಹೋಗುವ.
ಸೋಮ್ ಹೌದಾ? ಅಲ್ಲಿ ಆ ಕಡೆ ಕರ್ಕೊಂಡು ಹೋಯ್ತಾ ಅವಳೆ. ಸೂಪರ್ ಮಾರ್ಕೆಟಲ್ಲಿ ಚಾಕ್ಲೇಟ್ ಕೊಡ್ಸ್ ನಡೀರಿ ಅಂತ ಕರ್ಕೊಂಡು ಹೋಗ್ತೈತೆ. ಹ್ಮ್ ಹ್ಮ್ ಆಮಾ ಇಲ್ಲಿದೆ ನನ್ನ ಹತ್ರ, ಪಪ್ಪ ಹತ್ರ ಇದೆ. ಸಾರಿ, ಮನೆ ಕೀ ಅವರಪ್ಪ ಹತ್ರ ಇದೆ, ಪಪ್ಪ ಹತ್ರ ಇದೆ, ಇರು ಕೊಡ್ತಾರೆ. ಹೊಟ್ಟೆ ಲೋಡ್ ಆಗಿತ್ತು, ಚೆನ್ನಾಗಿತ್ತು ಊಟ ಎಲ್ಲ ಸಖತ್ತಾಗಿತ್ತು.
ಇನ್ನು ಗಣೇಶನ ವಿಸರ್ಜನೆ ಎಲ್ಲ ಮಾಡಿದ್ರಲ್ಲ, ಮಾಡಿಬಿಟ್ಟು ಎಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ನಮ್ಮ ಅಪಾರ್ಟ್ಮೆಂಟ್ ಇಲ್ಲಿ. ಇಲ್ಲೇನಂದರೆ ಚೆನ್ನಾಗಿ ಕುಣಿದಾಡ್ತಾರಪ್ಪ ಹೆಣ್ಮಕ್ಳಾಗಲಿ ಗಂಡು ಮಕ್ಳಾಗಲಿ. ಗಂಡಸ್ರಿಗಿನ್ನ ಗಂಡು ಮಕ್ಳಿಗಿನ್ನ ಈ ಹೆಣ್ಮಕ್ಳೇ ಜಾಸ್ತಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಸೊ ಇನ್ನು ನಾವು ಕೂಡ ಮನೆ ಕಡೆಗೆ ಹೊರಟ್ವಿ. ಹೀಗಿತ್ತು ಇವತ್ತಿನ ವ್ಲಾಗ್ ಫ್ರೆಂಡ್. ಜನ ಬೇಜಾರು ಮಾಡ್ಕೊತಾ ಇದ್ರಲ್ಲ ವ್ಲಾಗ್ಸ್ ಹಾಕಲ್ಲ ಅಂತ, ಅದನ್ನು ಒಂದು ಶಾರ್ಟ್ ವ್ಲಾಗ್ ಹಾಕಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching, bye.